ಹರೀಶ್ ರಾಯರು ಅವರು ಇತ್ತೀಚಿನ ಒಂದು ಸಂದರ್ಶನದಲ್ಲಿ ಹೇಳಿದರು ಅಂದ್ರೆ ನೀವು ದರ್ಶನ್ ಸರ್ ಒಂದಾಗಬಹುದು ಫ್ಯಾನ್ಸ್ ಖುಷಿ ಇದೆ ಆದರೆ ಚಿತ್ರಂಗದಲ್ಲಿ ಇರುವಂತವರು ಕೆಲವರಿಗೆ ಇಷ್ಟ ಇಲ್ಲ ನೀವು ಒಂದಾಗಬಹುದು ಅಂತ. ಇಸ್ ಇಟ್ ಟ್ರೂ? ಯಾವುದು ಉತ್ತರ ಹೇಳಿ ಅಂದ್ರೆ ಅವರಿಗೆ ಇಷ್ಟ ಇಲ್ಲ ಒಂದು ಉತ್ತರ ಕೊಡಬೇಕಾ? ಹರೀಶ್ ಏನ ಹೇಳಿರಬಹುದು ಅಂತ ಹೇಳಿ. ನಿಮಗೆ ಅನ್ಸಿದ್ದು? ನಿಜ ಅನ್ಸುತ್ತಾ? ಅಲ್ಲ ನೀವು ನಾನು ನಾವಿಬ್ಬರೂ ಏನಮ್ಮ 16 ವರ್ಷದವರ ನಾವು ನಮ್ಗೆ ನನ್ನ ಸ್ವಂತಕ್ಕೆ ಬುದ್ಧಿ ಇತ್ತು. ಯಾರನ್ನ ಕೇಳ್ಕೊಂಡ್ ಒಂದಾಗ್ತಾರ ಅಥವಾ ಯಾರನ್ನ ಕೇಳ್ಕೊಂಡು ದೂರ ಆಗ್ತಾರ ಯಾರಾದ್ರೂ ಖುಷಿ ಬಿಡಿ ಪಾಪ ಇರೋದೇ ಅದಕ್ಕೆ ಅವರೆಲ್ಲ ನನ್ನ ಸತ್ಯ ಬಿಟ್ಟು ನಾನು ಯಾವ್ದಕ್ಕೂ ತಲೆ ಹಾಕೋದು ಯಾಕಂದ್ರೆ ಎವ್ರಿಥಿಂಗ್ ಇಸ್ ಅ ಪರ್ಸ್ಪೆಕ್ಟಿವ್ ನಾವ್ ಯಾರ್ದೋ ಮಾತು ಕೇಳಕ್ ಹೋಗಿ ರಿಯಾಕ್ಟ್ ನಾನು ನಾನಲ್ವೇ ನನ್ನ ಮುಂದೆ ನಡೆಯೋ ಇಲ್ಲ ನೀವು ಹೇಳೋದು ನನ್ನ ಕಣ್ಮುಂದೆ ಹೇಳಿ ಅವ್ಳು ಒಪ್ಕೋಬೇಕು ಸಿ ಏನಾಗತ್ತಮ್ಮ ಅಂತೆ ಕಂತೆ ಪಂತೆ ನಾವೆಲ್ಲ ಕೇಳ್ತಾ ಹೋದ್ರೆ ಈ ಪ್ರಪಂಚ ನಡೆಯೋದೇ ವಿ ಶುಡ್ ಫಾಲೋ ದಟ್ ಇಂಡಸ್ಟ್ರಿ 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 ಯಾರಮ್ಮ ನಾವು ಇಂಡಸ್ಟ್ರಿ ತರ ಸೇರಿದ್ರು ಅವ್ರು ಹೇಳ್ತಾರೆ ಸಾಯಿ ಅವ್ರು ಹೇಳಿರೋದು ತಪ್ಪು ಸರಿ ಬಗ್ಗೆ ನಾನು ಹೇಳಕ್ಕೋಗಲ್ಲ ನಮ್ಮ ಸತ್ಯ ನಮಗುತ್ತೆ ನಾವು ಯಾಕೆ ಹೇಗಿದ್ವಿ ನಾವ್ಯಾಕೆ ಚೆನ್ನಾಗಿದ್ದಾಗಲೂ ನಾವ್ಯಾಕೆ ಚೆನ್ನಾಗಿದ್ವಿ ಬ್ಯಾಡ ಯಾಕೆ ಅನ್ನೋದು ನಮ್ಮ ಸತ್ಯಗಳು ನಮಗುತ್ತೆ ಕಾರ್ಯಕ್ರಮ ಅಲ್ಲಿಗೆ ಬಿಟ್ಟರೆ ನಾನು ಬೇರೆಯವ್ರ ಖುಷಿ ಪಡಲಿ ಬಿಡಲಿ ಅಂತ ನನಗೆ ಹೇಳ್ತೀನಿ ಏನಾದ್ರೆ